ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಬಾಗಲಕೋಟೆ ಇವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಕುರಿತು ಹಿರಿಯ ಪತ್ರಕರ್ತರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ, ಪ್ರಶಸ್ತಿ ಪ್ರದಾನ ಸಮಾರಂಭ ಮಾಡಲಾಯಿತು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಘಟಕದ ವತಿಯಿಂದ ಆಯೋಜಿಸಿದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಕುರಿತು ಮುಖ್ಯ ಅತಿಥಿಗಳಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಜಿ ಸಿ ಲೋಕೇಶ್ ಮಾತನಾಡಿದರು. ಕರ್ನಾಟಕದ ಕಾರ್ಯನಿರತ ಪತ್ರಕರ್ತರಿಗೆ ಬಸ್ ಪಾಸಿನ ಅನುಕೂಲ ಮಾಡುವಂತೆ ಹೋರಾಟ ಮಾಡಿ ಅದನ್ನು ಸಫಲವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಂದ ಯಶಸ್ವಿಗೊಳಿಸಲಾಯಿತು. ಆದ್ದರಿಂದ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಬಸ್ ಪಾಸ್ ವಿತರಣೆ ಮಾಡಲಾಯಿತು. ಕರ್ನಾಟಕ ರಾಜ್ಯದ ಪತ್ರಕರ್ತರಿಂದ ಕೂಡಿದ ಸಂಘ ಅದು, ನಿನ್ನೆ ಮೊನ್ನೆ ಬೆಳೆದಂಥ ಸಂಘ ಅಲ್ಲ ಅದು ಎಂದು ಎನ್ನುತ್ತಾ ಹಲವಾರು ಬೇರೆ ಬೇರೆ ವಿಷಯಗಳಿಂದ ಕುರಿತು ಮಾತನಾಡಿದರು. ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಮಾತನಾಡಿದರು. ನಾನು ಬಾಗಲಕೋಟೆಯಲ್ಲಿ ಬಂದು ಸೇವೆಯನ್ನು ಪ್ರಾರಂಭಿಸಿದಾಗ ಪತ್ರಕರ್ತರು ನನ್ನ ಜೊತೆ ಒಳ್ಳೆಯ ಸಹಕಾರದೊಂದಿಗೆ ಕೈ ಜೋಡಿಸಿದ್ದಾರೆ. ಇಂದಿನ ದಿನಮಾನಗಳಲ್ಲಿ, ಇಂದಿನ ಸುದ್ದಿಗಳಲ್ಲಿ ಅವರು ಮೇಲುಗೈ ಸಾಧಿಸಿದ್ದಾರೆ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರು ಪಿ ಎಚ್ ಪೂಜಾರ್, ಸುನೀಲಗೌಡ ಪಾಟೀಲ್, ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಶಶಿಧರ್ ಕುರೇರ್, ಶ್ರೀಮತಿ ಕಸ್ತೂರಿ ಪಾಟೀಲ್, ಶಂಕರ್ ಕಲ್ಯಾಣಿ, ಮಹೇಶ್ ಅಂಗಡಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಅಧ್ಯಕ್ಷರು ಆನಂದ್ ವಲ್ಬಂಜನ್, ಉಪಾಧ್ಯಕ್ಷರು ಉಮೇಶ್ ಪೂಜಾರಿ, ಮಲ್ಲಿಕಾರ್ಜುನ್ ಮಠ್, ಜಗದೀಶ್ ಗಾನ್ಗೇರ್, ಗುರು ಚಿದಾನಂದ ಹಿರೇಮಠ್, ಮಲ್ಲಿಕಾರ್ಜುನ್ ತುಂಗಲ್, ಸುಧೀರ್ ಕಲ್ಕೇರಿ ಇನ್ನಿತರು ಹಲವಾರು ಪತ್ರಕರ್ತರು ಉಪಸ್ಥಿತರಿದ್ದರು.
ಇದರ ಬಗ್ಗೆ ಒಂದು ಪ್ರಶ್ನೆ ಮೂಡುವಂಥದ್ದು. ಆ ಪ್ರಶ್ನೆ ಯಾವ ಕಾಲಕ್ಕೂ ಮೂಡದ ಹಾಗೆ ಅವರಿಗೆ ಪೆನ್ಷನ್ ಸಿಗುವ ಸರಿಯಾದ ರೀತಿಯಿಂದ ಆ ಕಠಿಣ ನಿಯಮಾವಳಿಯನ್ನು ತಿದ್ದುಪಡಿ ಮಾಡಿ ಸರಳೀಕೃತ ಮಾಡಿಕೊಂಡು ಎಲ್ರಿಗೂ ಆ ಪೆನ್ಷನ್ ಸಿಗುವಂಥ ಕೆಲಸ ಕೂಡ ಸರ್ಕಾರ ಮಾಡಬೇಕು. ಆ ದಿಶೆಯಲ್ಲಿ ಬರುವಂಥ ಅಧಿವೇಶನದಲ್ಲಿ ನಾನಾದರೂ ನಿಮ್ಮ ಪರವಾಗಿ ಮಾತಾಡ್ತೇನೆ ಅನ್ನುವಂಥ ಭರವಸೆ ಈ ಸಂದರ್ಭ ಕೊಡ್ತಾ, ಒಟ್ಟಾರೆ ನೀವೆಲ್ಲ ಮಾಧ್ಯಮದ ಮಿತ್ರರು ನ್ಯಾಯ ಸಂಪನ್ನರಾಗಿ ಪ್ರಾಂಜಲ ಮನಸ್ಸಿಂದ ಯಾವುದೇ ಭೇದ ಭಾವಗಳಿಲ್ಲದೆ, ಯಾವುದೇ ರಾಜಕೀಯ ಒತ್ತಡಗಳಿಲ್ಲದೆ ನೀವು ಕೆಲಸ ಮಾಡ್ತಾ ಬಂದಿದ್ದೀರಿ. ನಿಮ್ಮೆಲ್ಲರ ಬಗ್ಗೆ ನನಗೆ ಹೆಮ್ಮೆ ಇದೆ. ಒಬ್ಬ ಜನಪ್ರತಿನಿಧಿಯಾಗಿ ಯಾವುದೇ ಸಂದರ್ಭದಲ್ಲಿ ನಮಗೆ ಯಾವಾಗ ಅವಕಾಶ ಸಿಗ್ತದೆ ಆ ಸಂದರ್ಭ ಬಂದಾಗ ನಿಶ್ಚಿತವಾಗಿ ನಿಮ್ಮ ಪರವಾಗಿ ನಾನು ನಿಲ್ತೇನೆ ಅನ್ನುವಂಥ ಭರವಸೆ ಕೂಡ ಈ ಸಂದರ್ಭ ಮಾಡ್ತಾ ಈ ಕಾರ್ಯಕ್ರಮ ಉದ್ಘಾಟಿಸೋದಕ್ಕೆ ನನಗೂ ಕೂಡ ನೆಮ್ಮದಿಯಾಗಿದೆ. ನನಗೆ ಮಗಳು, ನನ್ನ ಮೊಮ್ಮಗಳು, ಮೊಮ್ಮಗಳನ್ನ ಮದುವೆ ಎಂಗೇಜ್ಮೆಂಟ್ ಕರಿತಾ ಇದ್ದಾರೆ. ಒಂದು ಸರ್ತಿ ಫೋನ್ ಮಾಡ್ತಾರೆ, ಲೋಕಾಪುರಕ್ಕೆ ಹೋಗ್ಬೇಕಾಗಿದೆ. ಆಗಲೇ ಹೇಳಿದೆ ಅಧ್ಯಕ್ಷರಿಗೆ ಎಲ್ಲರಿಗೂ.
ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಏನು ಐಡೆಂಟಿಟಿ ಇದೆ, ಅವರು ಪೂರ್ತಿ ನಿಷ್ಠೆಯಿಂದ, ಪೂರ್ತಿ ಡಿಸಿಪ್ಲಿನ್ ಇಂದ, ಪ್ರೈಡ್ ಇಂದ ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮೀಡಿಯಾ ಇದ್ದೀವಿ ನಾವು. ಬಂದಾಗ ಕೂಡ ಅದೇ ರೀತಿ ನನಗೆ ಭೇಟಿ ಮಾಡಿದ್ದಾರೆ, ಅದೇ ರೀತಿ ಅವರು ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಅಲ್ಲಿ ಏನಾದ್ರೂ ಇದ್ರೆ ನಾವು ಸುದ್ದಿ ಕೊಡ್ಲೇಬೇಕು, ಟು ಗ್ಯಾದರ್ ಫುಲ್ ಇನ್ಫಾರ್ಮೇಶನ್ ಇದ್ದಾಗ ಅವರು ಹಾಕ್ಬಿಡ್ತಾರೆ. ಬಟ್ ಡಿಸ್ಟ್ರಿಕ್ಟ್ ಇದು ಏನಿದೆ, ನಾವು ಪೂರ್ತಿ ಕರೆಕ್ಟ್ ಸುದ್ದಿ ಕಲೆಕ್ಟ್ ಮಾಡಿ ಅದ್ರ ಬಗ್ಗೆ ಏನೇನು ಪಾಯಿಂಟ್ಸ್ ಇದೆ ಕರೆಕ್ಟ್ ಆಗಿ ಹಾಕ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಇರುತ್ತೆ. ಆ ಪ್ರಕಾರ ನಾನು ಕೆಲವು ದಿನ ಆಯ್ತು ನನಗೆ ಬಂದಾಗ, ಬಟ್ ಆ ತರ ನಾನು ಅಬ್ಸರ್ವ್ ಮಾಡಿದ್ದೀನಿ. Bagalkote press is very unique identity. ನಮ್ದು ಏನಿದೆ ನಾವು ಕರೆಕ್ಟ್ ಆಗಿ ಸುದ್ದಿ ಕೊಡಬೇಕು. ಅದು ಪ್ಲಸ್ ಪರಸ್ಪರ ಮಧ್ಯದಲ್ಲಿ ಕೂಡ ತುಂಬಾ ಕಾಪರೇಷನ್ ಇದೆ. ಸರ್ ಈಗಾಗಲೇ ಹೇಳಿದ್ದಾರೆ ಫೋರ್ತ್ ಪಿಲ್ಲರ್ ಆಫ್ ಡೆಮೋಕ್ರಸಿ. ನಾವು ಯಾಕೆ ಫೋರ್ತ್ ಪಿಲ್ಲರ್ ಹೇಳ್ತಾ ಇದ್ದೀವಿ? ನಾವು ಮೂರು ಜನ ಸರ್ಕಾರ ವತಿಯಿಂದ ನಾವು ಮೂರು ಪಿಲ್ಲರ್ ಆಗ್ತಾ ಇದ್ದೀವಿ, ತಾವು ನಾಲ್ಕನೇ ಪಿಲ್ಲರ್ ಆಗ್ತಾ ಇದ್ದೀರಾ. ಬಟ್ ಇತ್ತೀಚೆಗೆ ಏನಾಯ್ತು, ನಾನು ಸ್ಟಡಿ ಮಾಡುವಾಗ ಹತ್ತು ವರ್ಷ ಹಿಂದೆ ಹೇಳ್ತಾ ಇದ್ರು ಎಲ್ಲ ನಾಲ್ಕು ಪಿಲ್ಲರ್ ಬ್ಯಾಲೆನ್ಸ್ ಇದ್ರೆ ಗಾಡಿ ಮುಂದೆ ಹೋಗ್ತಾ ಇರತ್ತೆ, ಸಿಸ್ಟಮ್ ಮುಂದೆ ಹೋಗ್ತಾ ಇರತ್ತೆ. ಬಟ್ ಇತ್ತೀಚೆಗೆ ಏನಾಗಿದೆ, ನಾಲ್ಕು ಪಿಲ್ಲರ್ ಮೂರು ಪಿಲ್ಲರ್ ಅಲ್ಲಿ ಏನ್ ನ್ಯೂನತೆ ಏನ್ ಕಮ್ಮಿ ಏನಾಗ್ತಾ ಇದೆ, ಅದಕ್ಕೆ ಜಾಸ್ತಿ ಭಾರ ನಾಲ್ಕನೇ ಪಿಲ್ಲರ್ ಮೇಲೆ ಬರ್ತಾ ಇದೆ. ಬಟ್ ಈ ನಾಲ್ಕನೇ ಪಿಲ್ಲರ್ ಅಲ್ಲಿ ಆ ಜಾಸ್ತಿ ಭಾರ ತಗೋಬಹುದು ಮತ್ತೆ ಆ ಮೂರು ಪಿಲ್ಲರ್ ಕರೆಕ್ಟ್ ಆಗಿ ಕೆಲಸ ಮಾಡಬೇಕು ಅಂತ ಕೆಪಾಸಿಟಿ ಕೂಡ ಇದೆ. ಅವರು ಈ ಕೆಪಾಸಿಟಿ ಪ್ರಕಾರ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರದ್ದು ಇಂಪಾರ್ಟೆನ್ಸ್ ಇನ್ನೂ ಜಾಸ್ತಿ ಇದೆ. ನಾವು ರಿಯಲ್ ಈಕ್ವಿಲಿಟಿ ಇಕ್ವಿಟಿ ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನ ಪ್ರಕಾರ ಎಲ್ಲರೂ ಈಕ್ವಲ್, ಸಮಾಧಾನ ಸಮಾನ ತರ ಇರಬೇಕು. ಮೀಡಿಯಾ ಮುಂದೆ ಎಲ್ಲರೂ ರಿಯಲ್ ಈಕ್ವಿಲಿಟಿ ಇಕ್ವಿಟಿ ಏನಿದೆ, ರಿಯಲ್ ಈಕ್ವಾಲಿಟಿ ಏನಿದೆ.
ಕರ್ನಾಟಕ ಮೊದಲು ಮೊದಲ ಪತ್ರಿಕಾ ಮಂಗಳೂರು ಸಮಾಚಾರ ಪ್ರಾರಂಭವಾದದ್ದು. ಆ ದಿನ ಆ ದಿನದ ಸ್ಮರಣಾರ್ಥ ಮತ್ತು ಪತ್ರಿಕಾ ಹಾಗೂ ಆ ಕ್ಷೇತ್ರದಲ್ಲಿ ಆಗ್ತಿರುವ ಬದಲಾವಣೆ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸಲು ನಮ್ಮ ರಾಜ್ಯದಲ್ಲಿ ಈ ತಿಂಗಳಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ಒಂದು ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದಷ್ಟೇ ಅಲ್ಲ, ಇವತ್ತು ನಾನು ನೋಡ್ತಾ ಇದ್ದೀನಿ, ಪತ್ರಿಕಾ ಅಂದ್ರೆ ಹೆಂಗಪ್ಪ ಅಂದ್ರೆ, ಇವತ್ತು ಬೆಳಗ್ಗೆ ಎದ್ದ ನಂತರ ನಾವು ಇದು ಕಾಫಿ ಟೀ ಎಷ್ಟು ಮುಖ್ಯವೋ ಅಷ್ಟೇ ಇವತ್ತು ಪತ್ರಿಕಾ ಕೂಡ. ಕೆಲವೊಂದು ನಮ್ಗೆಲ್ಲ ಮುಂಜಾನೆ ಆದ ಕೂಡಲೇ ಪತ್ರಿಕಾ ಬಂದಿರ್ಲಿಲ್ಲ ಅಂದ್ರೆ ಅದು ಪತ್ರಿಕಾ ಬರುತ್ತಾನೆ ನಮ್ಗೆ ಸಮಾಧಾನ ಆಗುದಿಲ್ಲ. ಅದು ಓದಿದ ಮೇಲೆ ಇವತ್ತು ನಮ್ಗ ಏನು ದಿನನಿತ್ಯ ಕಾರ್ಯ ಪ್ರಾರಂಭ ಆಗ್ತದೆ, ಅಲ್ಲಿಂದನೇ ನಮ್ ಕೆಲಸ ಪ್ರಾರಂಭ ಆಗ್ತದೆ. ಬಾಗ್ಲ ಕಾಯ್ತಿರ್ತೀವಿ ನಾವು, ಬಾಗಿಲ ಹೊರಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ನೋಡ್ರಪ್ಪ, ಬಾಗ್ಲ ತೆಗೆದು ಬಂದೈತೆ ನೋಡು, ಹಾಕ್ಯಾರ ನೋಡು. ಆ ರೀತಿ ಒಂದು ಇವತ್ತು ಎಲ್ಲ ನಮ್ಮ ಪತ್ರಕರ್ತರು ಏನಂದ್ರೆ ಒಂದು ಕಷ್ಟಪಟ್ಟು ಜಸ್ಟಿಸ್ ಅಂತೀವಿ ನಾವು, ಎಲ್ಲೋ ಎಲ್ಲಿ ಅನ್ಯಾಯ ಆಗ್ತದೋ ಅಲ್ಲಿ ಅವರು ಮುಂದೆ ಬಂದು ಸರಿಪಡಿಸುವಂತ ಕೆಲಸ ಇವತ್ತು ಸಾಕಷ್ಟು ಕಡೆ ನಮ್ಮ ಮಾಧ್ಯಮ ಮಿತ್ರರು ಮಾಧ್ಯಮದ ಮೂಲಕ ಆಗ್ತಿದೆ. ಯಾಕಂದ್ರೆ ಇತ್ತೀಚೆಗೆ ದಿನ ಅಂತ ತಾವು ನೋಡ್ತಿದ್ವಿ, ಈ ಸೋಷಿಯಲ್ ಮೀಡಿಯಾ ಬಂದ ನಂತರ ಅಂತೂ ಎಲ್ಲೋ ಏನೋ ಆಗ್ತರ ಮೊದಲು ಹೆಂಗೆ ಹೋಗ್ತಿತ್ತು, ಕೆಲವೆಲ್ಲ ಮುಚ್ಚಿ ಹೋಗ್ತಿದ್ವು.
ಪತ್ರಿಕಾದ ಮೇಲೆ ಬಂದ ನಂತರವೇ ಗೊತ್ತಾಗ್ತದೆ. ಆದರೆ ಇವತ್ತು ನಿಮ್ದು ಎರಡು ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಎರಡೂ ಸೇರಿ ಇವತ್ತು ಏನಾಗ್ತದೆ ಅಂದ್ರೆ, ಈ ಕೆಲವೊಂದು ವಿಷಯಗಳು ಬಹಳ ಗಂಭೀರವಾದಂಥವು ಅವೆಲ್ಲ ಹೊರಗೆ ಬರಾಕತ್ತೆ. ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಆಗ್ತಿದೆ. ಅವ್ರಿಗೆ ಏನೊಂದು ನ್ಯಾಯ ಸಿಗ್ತಿದೆ ಅಂದ್ರೆ ಅದು ನಿಮ್ಮ ಮೂಲಕ, ನಿಮ್ಮ ಮಾಧ್ಯಮ ಮತ್ತು ಪತ್ರಿಕಾ ಮೂಲಕ ಆ ನ್ಯಾಯವನ್ನು ಸಿಗ್ತಾ ಇದೆ. ನಾನು ಕೂಡ ಆಸ್ಟ್ರೇಲಿಯಾದಲ್ಲಿದ್ದೆ ಎರಡ್ ಸಾವಿರದ ಇಸ್ವಿಯಲ್ಲಿ, ಎಂ ಬಿ ಎ ಮಾಡಿದ್ದೆ ನಾನು. ಅಲ್ಲಿ ಹೋದಾಗ ನಮಗ ನಾ ಇಂಡಸ್ಟ್ರಿ ಎಂ ಬಿ ಎ ಮಾಡೋದ್ರಾಗ ಒಂದು ಇಂಡಸ್ಟ್ರಿ ವಿಸಿಟ್ ಅನ್ನು ಕರ್ಕೊಂಡು ಹೋಗಿದ್ದೆ. ಇಂಡಸ್ಟ್ರಿ ವಿಸಿಟ್ ಯಾವ ಅಂದ್ರೆ ಅಲ್ಲಿ ಕುರಿಯರ್ ಮೇಲ್ ಅಂತ ಹೇಳಿ ಅಲ್ಲಿ ಕೂಡ ಒಂದು ಪತ್ರಿಕೆ ಕುರಿಯರ್ ಮೇಲ್ ಅಂತ ಹೇಳಿ. ಅಲ್ಲಿ ಹೋದಾಗ ನೋಡಿದ್ರೆ ಆಗಿನ ಟೈಮ್ನಾಗ ಅಲ್ಲಿ ಬರೀ ಮೂರೇ ಮೂರು ಜನ ಕೆಲಸ ಮಾಡ್ತಿದ್ರು. ಎಲ್ಲ ರೋಬೋಟ್ಗಳ ಕೆಲಸ ಮಾಡ್ತಿದ್ವಿ, ಎಲ್ಲ ಕಂಪ್ಯೂಟರೈಸ್. ಯಾಕಂದ್ರೆ ಅಲ್ಲಿ man power shortage, labour shortage ಇರೋದ್ರಿಂದ ಆ ದೇಶಗಳಲ್ಲಿ. ಸೊ ಅವಾಗ ಅದೊಂದು ವಿಚಿತ್ರ ಅನ್ಸ್ಬಿಟ್ಟಿತ್ತು ಅವಾಗ ಆಗಿನ ಟೈಮ್. ಈಗೆಲ್ಲ ಇದು ಭಾಳ ಎರಡ್ ಸಾವಿರದ ಇಸ್ವಿಯಾಗ ಅಂದ್ರೆ ಅವಾಗಿನ ಇಂಟರ್ನೆಟ್ ಕೂಡ ಜಸ್ಟ್ ಬಂದಿತ್ತು, ಮೊಬೈಲ್ ಇರಲಿಲ್ಲ. ಸೊ ಅವಾಗ ಇಂಥ ಒಂದು ಫ್ಯಾಕ್ಟ್ರಿ ನೋಡಿದ ಕೂಡಲೇ ಅದು ತಲೆಯಲ್ಲಿ ಹೆಂಗಾಯ್ತಪ್ಪ ಅಂದ್ರೆ ಮೂರೇ ಮೂರು ಜನ, ಅದೇನು ನ್ಯೂಸ್ ಬರ್ತಿತ್ತು, ಕಂಪ್ಯೂಟರೈಸ್ ಬಂದ ಕೂಡಲೇ ಅದು ಪ್ರಿಂಟ್ ಆಗಿ ಅದು ಟ್ರಾನ್ಸ್ಪೋರ್ಟ್ ಆಗುವವರೆಗೂ ಮೂರೇ ಜನ ಕೆಲಸ ಮಾಡ್ತಿದ್ರು, ಇನ್ನಿತರೆಲ್ಲ ಮಷಿನರಿ ಕೆಲಸ ಮಾಡ್ತಿದ್ರು. ಸೊ ಅಷ್ಟು ಆಗಿನ ಕಾಲ ಎರಡ್ ಸಾವಿರ ಅಂದ್ರೆ ಎಷ್ಟು ವರ್ಷ ಆಯ್ತು ಈಗ ಆಲ್ಮೋಸ್ಟ್ ಕಾರ್ಯಗಳು ಈ ಪತ್ರಿಕಾ ಮತ್ತು ಮಾಧ್ಯಮ ಮೂಲಕ ಇವತ್ತು ನಮ್ಮ ದೇಶದಲ್ಲಿ ಈ ಉನ್ನತಿ ಅಂದ್ರೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಅದೇ ರೀತಿ ನಾವು ಕೂಡ ಅಖಂಡ ಜಿಲ್ಲೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಹೆಂಗಪ್ಪ ಅಂದ್ರೆ ಅದು ಒಂದೇ ಇದ್ದಂಗೆ. ನಾವು ಏನಾದ್ರೂ ನಮಗದು ಆ ಭಾವನೆ ಬಂದಿಲ್ಲ. ಬೇರೆ ಬೇರೆ ಜಿಲ್ಲೆ ಆದ್ರೂ ಕೂಡ ನಮ್ಗೇನು ಬಿಜಾಪುರ ಬಾಗಲಕೋಟೆ ಅಂದ್ರೆ ಒಂದೇ ಅನ್ನೋದು ಭಾವನೆ ನಮ್ಮಲ್ಲೇ ಐತೆ. ಅವೆಲ್ಲ ಏನಿದ್ರು ನಮಗೆ ಬಾಗಲಕೋಟೆ ನಮ್ಮ ಜಿಲ್ಲಾ, ಬಿಜಾಪುರ ಅಂದ್ರೆ ನಮ್ಮ ಜಿಲ್ಲಾ ಅನ್ನೋದು. ಸೊ ಅದು ಆ ಭಾವನೆ ನಾವು ಇಟ್ಕೊಂಡು ಹೊಂಟಿದ್ವಿ. ಅದೇ ರೀತಿ ಎಲ್ಲರೂ ಕೂಡ ತಾವು ಕೂಡ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಬಿಜಾಪುರದಲ್ಲಿ ಮೊನ್ನೆ ನಮ್ಮ ತಪ್ಪು ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ A I C C general secretary ಅವರು ಬಂದು ತಮ್ಮ ಎ I C C.
ವರದಿ ಕ್ಯಾಮರಾಮನ್ ಅಜಿತ್ ಚಿಗ್ರನವರ ಜೊತೆ ರಿಯಾಜ್ ಅತ್ತಾರ್, Newsat seven, Bagalkot.